ಎಲ್ರಿಗೂ ನಮಸ್ಕಾರ. ರಾಮಾಯಣ ಅಂದ ತಕ್ಷಣ ನಮಗೆಲ್ಲ ನೆನ್ಪಾಗೋದು ರಾವಣನ ಸಂಹಾರ ಮತ್ತು ಶ್ರೀರಾಮನ ವಿಜಯ ಅಲ್ವಾ? ಕಥೆ ಅಲ್ಲಿಗೆ ಮುಗೀತು ಅಂತಾನೆ ಎಲ್ರೂ ಅಂದ್ಕೊಂಡಿರ್ತಾರೆ. ಆದರೆ ಆ ದೊಡ್ಡ ಗೆಲುವಿನ ನಂತರವೇ ರಾಮಾಯಣದ ಅತ್ಯಂತ ಭಾವುಕವಾದ, ಹೃದಯ ಕಲುಕುವ ಅಧ್ಯಾಯ ಶುರುವಾಗುತ್ತೆ. ಅದೇ ಉತ್ತರಕಾಂಡ. ಬನ್ನಿ, ಆ ಕಥೆಯ ಆಳಕ್ಕೆ ಇಳಿಯೋಣ. ಹೌದು, ಇದನ್ನ ಯಾಕೆಷ್ಟು ಭಾವುಕ ಅಂತಾರೆ ಅಂದ್ರೆ, ಈ ಭಾಗದಲ್ಲಿ ರಾಮ ಸೀತೆಯರು ತಮ್ಮ ಜೀವನದ ಅತಿದೊಡ್ಡ ಪರೀಕ್ಷೆಗಳನ್ನ, ತ್ಯಾಗಗಳನ್ನ ಎದುರಿಸ್ತಾರೆ. ಇದು ಕೇವಲ ಒಂದು ಕಥೆಯ ಅಂತ್ಯ ಅಲ್ಲ, ಬದಲಿಗೆ ಧರ್ಮ ಮತ್ತು ಕರ್ತವ್ಯ ಅನ್ನೋದು ನಮ್ಮ ವೈಯಕ್ತಿಕ ಬದುಕಿನ ಮೇಲೆ ಎಂಥ ಪರಿಣಾಮ ಬೀರ್ಬೋದು ಅನ್ನೋದನ್ನ ಕಣ್ಣಿಗೆ ಕಟ್ಟಿದಾಗೆ ತೋರಿಸುತ್ತೆ. ಸರಿ, ಕಥೆ ಶುರುವಾಗೋದು ಶ್ರೀರಾಮ ಅಯೋಧ್ಯೆಯ ರಾಜನಾಗಿ ಪಟ್ಟಕ್ಕೆ ಬಂದ ನಂತರ. ಎಲ್ಲೆಡೆ ಶಾಂತಿ, ಸಮೃದ್ಧಿ, ಅಕ್ಷರಶಃ ರಾಮರಾಜ್ಯ. ಆದರ್ಶ ರಾಜನಾಗಿದ್ದ ರಾಮ ಪ್ರಜೆಗಳ ಮಾತಿಗೆ ಎಲ್ಲಿಲ್ಲದ ಬೆಲೆ ಕೊಡ್ತಿದ್ದ. ಆದರೆ ಅವನ ಇದೇ ಗುಣ ಅವನ ಜೀವನದ ಅತ್ಯಂತ ಕಠಿಣ ನಿರ್ಧಾರಕ್ಕೆ ಕಾರಣವಾಗುತ್ತೆ. ಒಂದು ದಿನ ಒಬ್ಬ ಸಾಮಾನ್ಯ ಪ್ರಜೆ ರಾಣಿ ಸೀತೆಯ ಪವಿತ್ರತೆಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು ರಾಮನ ಕಿವಿಗೆ ಬೀಳುತ್ತೆ. ನೋಡಿ, ರಾಮನಿಗೆ ತನ್ನ ಪತ್ನಿ ಮೇಲೆ ನೂರಕ್ಕೆ ನೂರು ಪ್ರತಿಶತ ನಂಬಿಕೆ ಇತ್ತು, ಅದರಲ್ಲಿ ಸಂಶಯವೇ ಇರಲಿಲ್ಲ. ಆದರೆ ರಾಜನಾಗಿ ಯೋಚಿಸಿದಾಗ ಆ ಒಂದು ಮಾತು ಇಡೀ ರಾಜವಂಶದ ಗೌರವಕ್ಕೆ ಕಳಂಕ ತರುವಂತಿತ್ತು. ಇದು ಅವನನ್ನ ಒಂದು ದೊಡ್ಡ ಧರ್ಮ ಸಂಕಟಕ್ಕೆ ತಳ್ಳಿಬಿಡುತ್ತೆ. ಇಲ್ಲಿ ರಾಮನ ಮುಂದೆ ಎರಡು ದಾರಿಗಳಿದ್ವು. ಒಂದು ಕಡೆ ರಾಜಧರ್ಮ, ಅಂದ್ರೆ ಪ್ರಜೆಗಳ ಮಾತಿಗೆ ಬೆಲೆ ಕೊಟ್ಟು ರಾಜ್ಯದ ಗೌರವವನ್ನ ಕಾಪಾಡೋದು. ಮತ್ತೊಂದು ಕಡೆ ಪತಿಧರ್ಮ, ಅಂದ್ರೆ ತನ್ನ ಹೆಂಡತಿಯನ್ನ ರಕ್ಷಿಸೋದು, ಅವಳ ಮೇಲಿನ ನಂಬಿಕೆಯನ್ನ ಎತ್ತಿ ಹಿಡಿಯೋದು. ಇವೆರಡರ ನಡುವೆ ರಾಮ ಅಕ್ಷರಶಃ ತೊಳಲಾಡುತ್ತಾನೆ. ಕೊನೆಗೆ ತನ್ನ ವೈಯಕ್ತಿಕ ಪ್ರೀತಿಗಿಂತ, ತನ್ನ ಸುಖಕ್ಕಿಂತ ರಾಜ್ಯದ ಗೌರವವೇ ದೊಡ್ಡದು ಅಂತ ತೀರ್ಮಾನಿಸಿ ರಾಜಧರ್ಮವನ್ನೇ ಪಾಲಿಸಲು ಮುಂದಾಗ್ತಾನೆ. ತುಂಬು ಗರ್ಭಿಣಿಯಾಗಿದ್ದ ಸೀತಾದೇವಿಯನ್ನ ಮತ್ತೆ ಕಾಡಿಗೆ ಕಳಿಸುವಂತಹ ಅತ್ಯಂತ ನೋವಿನ ನಿರ್ಧಾರವನ್ನ ಭಾರವಾದ ಹೃದಯದಿಂದ ತೆಗೆದುಕೊಳ್ತಾನೆ. ಬಹುಶಃ ಇದು ಅವನ ಜೀವನದ ಅತಿದೊಡ್ಡ ತ್ಯಾಗ. ಈಗ ಕಥೆ ಅಯೋಧ್ಯೆಯ ಅರಮನೆಯಿಂದ ದಟ್ಟ ಕಾಡಿಗೆ ಹೋಗುತ್ತೆ. ಅಲ್ಲಿ ಸೀತೆ ಒಬ್ಬಳೇ ತನ್ನ ಭವಿಷ್ಯವನ್ನ ಎದುರಿಸಲು ಸಿದ್ಧಳಾಗ್ತಾಳೆ. ಕಾಡಿನಲ್ಲಿ ಒಂಟಿಯಾಗಿದ್ದ ಸೀತೆಗೆ ಮಹರ್ಷಿ ವಾಲ್ಮೀಕಿಗಳ ಆಶ್ರಮವೇ ಆಶ್ರಯ ಆಗತ್ತೆ. ಅದೇ ಆಶ್ರಮದಲ್ಲಿ ಸೀತಾದೇವಿ ಲವ ಮತ್ತು ಕುಶ ಅನ್ನೋ ಇಬ್ರು ಅವಳಿ ಗಂಡು ಮಕ್ಕಳಿಗೆ ಜನ್ಮ ನೀಡ್ತಾಳೆ. ಸ್ವತಃ ರಾಮಾಯಣವನ್ನೇ ಬರೆದ ಮಹರ್ಷಿ ವಾಲ್ಮೀಕಿಗಳೇ ಆ ಮಕ್ಕಳಿಗೆ ಗುರುವಾಗಿ ನಿಲ್ತಾರೆ. ವಾಲ್ಮೀಕಿ ಆ ಮಕ್ಕಳಿಗೆ ಕೇವಲ ವೇದಶಾಸ್ತ್ರಗಳನ್ನಷ್ಟೇ ಅಲ್ಲ, ಅವರನ್ನ ಅಪ್ರತಿಮ ಯೋಧರನ್ನಾಗಿ ಮಾಡುವ ಶಸ್ತ್ರವಿದ್ಯೆಯನ್ನೂ ಕಲ್ಸ್ಕೊಡ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರದ್ದೇ ಕುಟುಂಬದ ಕಥೆಯಾದ ರಾಮಾಯಣ ಮಹಾಕಾವ್ಯವನ್ನ ಹಾಡೋದಕ್ಕೂ ಕಲಿಸ್ತಾರೆ. ಆದ್ರೆ ಆ ಕತೆ ತಮ್ದೇ ಅಂತ ಆ ಪುಟ್ಟ ಮಕ್ಕಳಿಗೆ ಗೊತ್ತೇ ಇರೋದಿಲ್ಲ. ಹೀಗೆ ಹಲವು ವರ್ಷಗಳು ಕಳೆಯುತ್ತೆ. ಅಯೋಧ್ಯೆಯಲ್ಲಿ ನಡೆಯುವ ಒಂದು ದೊಡ್ಡ ಯಜ್ಞ ಬೇರ್ಪಟ್ಟಿದ್ದ ಈ ಕುಟುಂಬವನ್ನ ಅವರಿಗೆ ಗೊತ್ತಿಲ್ಲದ ಹಾಗೆ ಒಂದು ಸಂಘರ್ಷದಲ್ಲಿ ಒಟ್ಟಿಗೆ ತಂದು ನಿಲ್ಲಿಸುತ್ತೆ.
ಅದೇ ಅಶ್ವಮೇಧ ಯಾಗ. ಶ್ರೀರಾಮ ತನ್ನ ಸಾಮ್ರಾಜ್ಯದ ಸಾರ್ವಭೌಮತ್ವವನ್ನು ಸ್ಥಾಪಿಸೋಕೆ ಈ ಯಜ್ಞವನ್ನ ಕೈಗೊಳ್ತಾನೆ. ಅಂದ್ರೆ ಒಂದು ಯಾಗದ ಕುದುರೆಯನ್ನ ದೇಶದಲ್ಲೆಲ್ಲೆಡೆ ಓಡಾಡೋಕ್ ಬಿಡ್ತಾರೆ. ಆ ಕುದುರೆಯನ್ನ ಯಾರು ತಡೀತಾರೋ ಅವರು ಆ ರಾಜನ ಆಳ್ವಿಕೆಯನ್ನೇ ಪ್ರಶ್ನಿಸಿದ ಹಾಗೆ. ವಿಧಿಯಾಟ ನೋಡಿ, ಕಾಡಿನಲ್ಲಿ ಓಡಾಡುತ್ತಿದ್ದ ಆ ಯಜ್ಞದ ಕುದುರೆಯನ್ನ ಬೇರಾರೂ ಅಲ್ಲ, ತಮ್ಮ ವಂಶದ ಬಗ್ಗೆ ಕಿಂಚಿತ್ತೂ ಅರಿವಿಲ್ಲದ ಬಾಲಕರಾದ ಲವ ಮತ್ತು ಕುಶರೇ ತಡೆದು ನಿಲ್ಲಿಸ್ತಾರೆ. ಇದು ತಮ್ಮ ತಂದೆಯ ಸಾಮ್ರಾಜ್ಯಕ್ಕೆ ತಾವು ಸವಾಲ್ ಹಾಕ್ತಿದ್ದೀವಿ ಅನ್ನೋದು ಅವರಿಬ್ಬರಿಗೂ ಗೊತ್ತಿರಲಿಲ್ಲ. ಇದು ಕಥೆಯ ಒಂದು ಅದ್ಭುತ ತಿರುವು. ಕುದುರೆಯನ್ನ ಬಿಡಿಸ್ಕೊಂಡು ಬರಲು ಹೋದ ಲಕ್ಷ್ಮಣ, ಭರತ, ಶತ್ರುಘ್ನ ಹೀಗೆ ಅಯೋಧ್ಯೆಯ ಮಹಾನ್ ವೀರರನ್ನೇ ಈ ಇಬ್ಬರು ಪುಟಾಣಿಗಳು ಸೋಲಿಸ್ಬಿಡ್ತಾರೆ. ಅಯೋಧ್ಯೆಯ ಇಡೀ ಸೈನ್ಯವೇ ಅವರ ಮುಂದೆ ಮಂಡಿ ಊರುತ್ತೆ. ಕೊನೆಗೆ ಬೇರೆ ದಾರಿನೇ ಇಲ್ದೆ ಸ್ವತಃ ರಾಜ ರಾಮನೇ ಯುದ್ಧಭೂಮಿಗೆ ಬರಬೇಕಾದ ಪರಿಸ್ಥಿತಿ ಬರುತ್ತೆ. ಯುದ್ಧಭೂಮಿಯಲ್ಲಿ ಅಪ್ಪ ಮಕ್ಕಳು ಮುಖಾಮುಖಿಯಾಗ್ತಾರೆ. ಆದರೆ ಆ ಭೇಟಿ ಯುದ್ಧವಾಗಿ ಬದಲಾಗೋದಿಲ್ಲ. ಬದಲಿಗೆ ಒಂದು ಮಹಾನ್ ಸತ್ಯವನ್ನ ಜಗತ್ತಿನ ಮುಂದೆ ಇಡೋಕೆ ವೇದಿಕೆಯಾಗತ್ತೆ. ಆ ಮಕ್ಕಳ ಪರಾಕ್ರಮ ಕಂಡು ಬೆರಗಾದ ರಾಮ ಅವರನ್ನ ಅರಮನೆಗೆ ಆಹ್ವಾನಿಸ್ತಾನೆ. ತಾವು ಕಲ್ತಿರುವ ಕಾವ್ಯವನ್ನ ಹಾಡಿ ಅಂತ ಕೇಳ್ಕೊತಾನೆ. ಆಗ ಲವಕುಶರು ತಮ್ಮ ಗುರು ವಾಲ್ಮೀಕಿ ಕಲಿಸಿದ ರಾಮಾಯಣವನ್ನ, ಅಂದ್ರೆ ರಾಮನದೇ ಜೀವನ ಕಥೆಯನ್ನ ಹಾಡ್ಲು ಶುರು ಮಾಡ್ತಾರೆ. ತನ್ನದೇ ಜೀವನಗಾಥೆಯನ್ನ, ಅದರ ಪ್ರತಿಯೊಂದು ಭಾವನೆಯನ್ನ ಆ ಮಕ್ಕಳ ಕಂಠದಲ್ಲಿ ಕೇಳ್ತಾ ರಾಮನಿಗೆ ನಿಧಾನವಾಗಿ ಸತ್ಯದ ಅರಿವಾಗತ್ತೆ. ಇವರು ಬೇರಾರೂ ಅಲ್ಲ, ತನ್ನದೇ ರಕ್ತ, ತನ್ನದೇ ಮಕ್ಕಳು ಅಂತ ಅವನು ಗುರ್ತಿಸ್ತಾನೆ. ಅದು ನಿಜಕ್ಕೂ ಅತ್ಯಂತ ಭಾವುಕವಾದ ಒಂದು ಕ್ಷಣ. ಸರಿಯಾದ ಸಮಯಕ್ಕೆ ಮಹರ್ಷಿ ವಾಲ್ಮೀಕಿಗಳು ಸೀತಾದೇವಿಯನ್ನ ಕರ್ಕೊಂಡು ಸಭೆಗೆ ಬರ್ತಾರೆ. ಹೌದು, ಲವಕುಶರು ರಾಮನ ಮಕ್ಕಳೇ ಅಂತ ಖಚಿತಪಡಿಸ್ತಾರೆ. ಹೀಗೆ ವರ್ಷಗಳ ನಂತರ ಸೀತೆ ಮತ್ತೆ ಅಯೋಧ್ಯೆಯ ರಾಜಸಭೆಯ ಮುಂದೆ ಬಂದು ನಿಲ್ತಾಳೆ. ಎಲ್ಲರೂ ಮತ್ತೆ ಒಂದಾದ್ರೋ, ಎಲ್ಲವೂ ಸುಖಾಂತ್ಯವಾಯ್ತು ಅಂತ ಅಂದುಕೊಳ್ಳುವಷ್ಟರಲ್ಲೇ ಕಥೆ ತನ್ನ ಅತ್ಯಂತ ದುರಂತಮಯ ಘಟ್ಟವನ್ನ ತಲುಪುತ್ತೆ. ಸಭೆಯಲ್ಲಿದ್ದ ಕೆಲವರು ಸೀತೆಯನ್ನ ರಾಮ ಒಪ್ಪಿಕೊಳ್ಳೋ ಮುಂಚೆ ಅವಳು ಮತ್ತೊಮ್ಮೆ ತನ್ನ ಪವಿತ್ರತೆಯನ್ನ ಸಾಬೀತುಪಡಿಸಬೇಕು ಅನ್ನೋ ಮಾತನ್ನ ಆಡ್ತಾರೆ. ಆ ಪ್ರಶ್ನೆ ಸೀತೆಯ ಹೃದಯಕ್ಕೆ ಚುಚ್ಚಿದಂತಾಗುತ್ತೆ. ಇಷ್ಟೆಲ್ಲ ತ್ಯಾಗ, ನೋವುಂಡ ಮೇಲೂ ಮತ್ತದೇ ಅಗ್ನಿಪರೀಕ್ಷೆ? ಆದರೆ ಈ ಬಾರಿ ಸೀತೆ ಬೇರೆದೇ ಆದ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಅದು ಅವಳ ಅಂತಿಮ ಮತ್ತು ಅತ್ಯಂತ ಶಕ್ತಿಯುತವಾದ ಉತ್ತರವಾಗಿತ್ತು. ಮತ್ತೊಂದು ಪರೀಕ್ಷೆಗೆ ಒಳಗಾಗುವ ಬದಲು ಸೀತೆ ತನ್ನ ತಾಯಿ ಅಂದ್ರೆ ಭೂದೇವಿಯನ್ನ ಪ್ರಾರ್ಥನೆ ಮಾಡ್ತಾಳೆ. ಆ ಕ್ಷಣದಲ್ಲೇ ಭೂಮಿ ಸೀಳುತ್ತೆ ಮತ್ತು ಭೂದೇವಿ ತನ್ನ ಮಗಳನ್ನ ತನ್ನ ಮಡಿಲಿಗೆ, ಅಂದ್ರೆ ಭೂಮಿಯೊಳಗೆ ಶಾಶ್ವತವಾಗಿ ವಾಪಸ್ ಕರೆಸ್ಕೊಳ್ತಾಳೆ. ಇದು ಸೀತೆಯ ಸೋಲಾಗಿರ್ಲಿಲ್ಲ, ಇದು ಅವಳ ಸತ್ಯಕ್ಕೆ, ಅವಳ ಘನತೆಗೆ ಅವಳೇ ಕೊಟ್ಟ ಅಂತಿಮ ಪ್ರಮಾಣವಾಗಿತ್ತು. ಸೀತೆಯ ಅಗಲಿಕೆಯ ನಂತರ ರಾಮ ತನ್ನ ಮಕ್ಕಳ ಜೊತೆ ರಾಜ್ಯಭಾರ ಮುಂದುವರಿಸಿದರೂ ಅವನ ಅವತಾರದ ಮುಖ್ಯ ಉದ್ದೇಶ ಈಗ ಪೂರ್ಣಗೊಂಡಿತ್ತು. ಕಾಲಪುರುಷನ ಸೂಚನೆಯಂತೆ ರಾಮ ತನ್ನ ಅವತಾರವನ್ನ ಮುಗಿಸಲು ನಿರ್ಧರಿಸುತ್ತಾನೆ.
ಅವನು ತನ್ನ ಸಹೋದರರಾದ ಲಕ್ಷ್ಮಣ, ಭರತ, ಶತ್ರುಘ್ನರ ಜೊತೆ ಪವಿತ್ರ ಸರಯೂ ನದಿಯಲ್ಲಿ ನಡೆದು ಹೋಗಿ ತಮ್ಮ ಮೂಲ ದೈವಿಕ ಸ್ವರೂಪವಾದ ಶ್ರೀಮನ್ನಾರಾಯಣನಲ್ಲಿ ವಿಲೀನರಾಗುತ್ತಾರೆ. ಹೀಗೆ ರಾಮಾವತಾರ ಅಂತ್ಯಗೊಳ್ಳುತ್ತೆ. ಹೀಗೆ ಉತ್ತರಕಾಂಡ ನಮ್ಮೆಲ್ಲರ ಮುಂದೆ ಒಂದು ಶಾಶ್ವತವಾದ ಪ್ರಶ್ನೆಯನ್ನ ಇಟ್ಟೋಗುತ್ತೆ. ನಿಜವಾಗ್ಲೂ ನಮ್ಮ ವೈಯಕ್ತಿಕ ಸುಖ ಸಂತೋಷಗಳಿಂತ ಕರ್ತವ್ಯವೇ ದೊಡ್ಡದಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಜವಾಬ್ದಾರಿಯನ್ನ ರಾಮಾಯಣವು ಪ್ರತಿಯೊಬ್ಬರ ಚಿಂತನೆಗೆ ಬಿಡುತ್ತೆ.